ಹೇಳಿದ್ರಲ್ಲ ಕೆಲವೊಲ್ಲ ವಿಚಾರಗಳು ಗೊತ್ತಾಗಬೇಕು ಅಂದ್ರೆ ಸಿನಿಮಾ ಎಷ್ಟು ರೀತಿಯ ಒಂದು ಇಂಡಸ್ಟ್ರಿ ಕೆಲವ್ರು ಹೇಳ್ತಾರೆ ಇಂಡಸ್ಟ್ರಿಯಿಂದ ಸಪೋರ್ಟ್ ಸಿಕ್ಕಿಲ್ಲ ಅಂತ ಒಂದು ಹಂತಕ್ಕೆ ನನಗೆ ಸುಮಾರಷ್ಟು ಜನನಿಂದ ಯಾಕಂದ್ರೆ ನಾನು ಸುಮ್ಮನೆ ಹೇಳ್ಬಾರ್ದು ನನಗೆ ಸಪೋರ್ಟ್ ಸಿಕ್ಕಿಲ್ಲ ಅಂತೇಳಿ ಸುಮಾರಷ್ಟು ಜನ ಎಸ್ಪೆಷಲಿ ಸುಮಾರಷ್ಟು ಜನ ಕಲಾವಿದರು ನಿರ್ದೇಶಕರುಗಳು ಅಂದ್ರೆ ಎಲ್ಲರೂ ಅಂತಲ್ಲ ನಾವು ಯಾರನ್ನ ಅಪ್ರೋಚ್ ಮಾಡಿದ್ವಿ ಕೆಲವರು ಅವರಾಗೆ ಅನ್ನೋದು ಇಲ್ಲಿ ಕಡಿಮೆ ಸರ್ ಒಂದಂತೂ ಸತ್ಯ ಅವರಾಗೆ ಮಾತ್ರ ಸಿನಿಮಾ ಎಷ್ಟು ಚೆನ್ನಾಗಿದೆ ಅಂತ ಯಾರು ಕಿವಿ ಮುಖಾಂತರ ಹೋದ್ರು ನಾವಾಗೆ ಅವ್ರಿಗೆ ವಿಳ್ಯದಲ್ಲೇ ತಗೊಂಡೋಗಿ ಹರಿವಾಣದಲ್ಲಿ ಇದು ಮಾಡಿದ್ವಿ ಎಷ್ಟೋ ಜನ ನಾನು ಮಾಡಬೇಕು ಅನ್ನೋ ಮನಸ್ಥಿತಿಲಿ ಸುಮಾರಷ್ಟು ಜನ ಇದ್ದಾರೆ ಅದಂತೂ ಸತ್ಯ ಅದನ್ನು ಬಿಟ್ಟು ಇನ್ನು ಕೆಲವರು ಅಂತೂ ಒಂದು ಸಾರಿ ಮಾತಾಡ್ತಿದ್ದಾಗ ಸಾರಿ ಅವರು ಕಿವಿಗೆಲ್ಲರೂ ಒಳ್ಳೆ ಸಿನಿಮಾ ಅಂತ ಬಿದ್ದಿದ್ರೆ ಖಂಡಿತವಾಗೂ ಒಂದು ಸಪೋರ್ಟ್ ಮಾಡುವಂಥ ಮನಸ್ಥಿತಿ ಅವರು ತುಂಬಾ ಜನ ಇದ್ದಾರೆ ಅದ್ರಲ್ಲಿ ಸುಮಾರು ಜನ ನಿರ್ದೇಶಕರು ಇರ್ಬೋದು ಅಂದ್ರೆ ಈಗ ಯೋಗರಾಜ್ ಭಟ್ ಇರ್ಬೋದು ಸುಮಾರು ಜನ ಆರ್ಟಿಸ್ಟ್ ಎಲ್ಲರೂ ಹೆಸರು ಹೇಳಕ್ಕಾಗಲ್ಲ ಯಾಕಂದ್ರೆ ಸುಮಾರಷ್ಟು ಜನ ಇದ್ದಾರೆ ಅದರಲ್ಲೂ ಧ್ರುವ ಇರ್ಬೋದು ಅವರು ಇರ್ಬೋದು ಸುಮಾರಷ್ಟು ಜನ ಬಾರಿ ಸಪೋರ್ಟ್ ಮಾಡಿದ್ದಾರೆ ಅವೆಲ್ಲವನ್ನೂ ಮೀರಿ ಮೀಡಿಯಾದವರಂತೂ ತುಂಬ ಅಂದರೆ ನನಗೆ ಸುಮಾರು ಜನಕ್ಕೆ ಸಿಗ್ದಾಗಲ್ಲ ಬೇರೆ ಬೇರೆ ಸಿನಿಮಾದವರು ಇದು ಮಾಡ್ತಾರೆ ಏನಪ್ಪ ನಿನ್ನ ಸಿನಿಮಾಗಂತೂ ಮೀಡಿಯಾದವರು ತುಂಬ ಸಾಕಾರ ಕೊಟ್ಟರು ಅಂತ ಅಂದರೆ ಸಹಕಾರ ಕೊಟ್ಟ ಕಾರಣ ಏನು ಅಂತ ಅಂದರೆ ನಾನೊಂದು ಒಳ್ಳೆ ಪ್ರಾಡಕ್ಟ್ ಮಾಡಿದ್ದೆ ಅದನ್ನು ಒಳ್ಳೆಯ ರೀತಿಯಲ್ಲಿ ಅವ್ರ ಜೊತೆಗೆ ಹೇಗೆ ಅಂದರೆ ಸರ್ ನಾನೊಂದು ಒಳ್ಳೆ ವಸ್ತು ಮಾಡಿದ್ದೀನಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅದಕ್ಕೆ ನಿಮ್ಮ ಸಾಕಾರ ಕೊಡಿ ಅಂತ ನಾನು ಅವ್ರು ಕೇಳ್ಕೊಂಡಾಗ ಖಂಡಿತವಾಗೂ ಎಲ್ಲರೂ ಕೂಡ ಸಹಕಾರ ಮಾಡಿದ್ದಾರೆ ಅದ್ರ ಜೊತೆಗೆ ಆ ಅವ್ರು ಹೇಳಿದ್ರಲ್ಲ ಸಿನಿಮಾ ಫ್ಯಾಷನೇಟ್ ಆಗಿ ಇದು ಹೇಳಿದ್ರಲ್ಲ ಸರ್ ಸಿನಿಮಾ ಏನಂತಂದ್ರೆ ನಂದು ನೀವು ಹೇಳೋದು ಕರೆಕ್ಟ್ ವ್ಯಾವಹಾರಿಕವಾಗಿ ನಿಜವಾಗ್ಲೂ ದಡ್ಡ ನಾನು ಯಾಕೆ ಅಂತ ಅಂದ್ರೆ ನಾನು ಈ ಸಿನಿಮಾ ಎಲ್ಲಿ ತನಕ ಕಾನ್ಫಿಡೆನ್ಸ್ ಅಂತಂದ್ರೆ ಸಿನಿಮಾ ಒಳ್ಳೆ ಸಿನಿಮಾ ಮಾಡಿದ್ರೆ ಖಂಡಿತವಾಗೂ ಜನ ಕೈ ಹಿಡದೇ ಹಿಡಿತಾರೆ ಅದ್ರ ಜೊತೆಗೆ ಈ ಬಿಸ್ನೆಸ್ ಏನು ಗೊತ್ತಾ ಸರ್ ನಾವೀಗ ಹೊಸ ಬ್ರಿಡ್ತೀವಲ್ವಾ ನೀವು ಯಾರ ಹತ್ರನೇ ಬಿಫೋರ್ ರಿಲೀಸ್ ಹೇಳ್ತಾರೆ ಬಿಫೋರ್ ರಿಲೀಸ್ ನೀವು ಸೇಫ್ ಆಗಿ ಸಿನಿಮಾ ರಿಲೀಸ್ ಮಾಡ್ಬೇಕು ಅಂತ ಕಷ್ಟ ಸರ್ ಆಗಲ್ಲ ಸೇಫಾಗಿ ನಿಮ್ಗೆ ರಿಲೀಸು ಏನು ಸೇಫಾಗಿ ನಾನು ಆಗಬೇಕು ಅಂತಂದರೆ ನಾನು ಆಗಿರ್ಬೇಕು ಇಲ್ಲ ಅಂತಂದರೆ ಖಂಡಿತವಾಗೂ ನೀವು ಬಿಫೋರ್ ರಿಲೀಸ್ ಸೇಫ್ ಆಗಲ್ಲ ನೀವು ಇವತ್ತು ಕಾಂಪಿಟೇಷನ್ ಇದ್ರಲ್ಲಿ ಸರ್ ಮಿನಿಮಮ್ ಅಂತಂದರೆ ಕೋಟ್ಯಾಂತ ರೂಪಾಯಿ ಹಾಕಿ ಸಿನಿಮಾ ಮಾಡಬೇಕು ಕೋಟ್ಯಾಂತ ರೂಪಾಯಿ ಖರ್ಚು ಮಾಡಿ ನೀವು ಪಬ್ಲಿಸಿಟಿ ಮಾಡಬೇಕು ಇಲ್ಲಾಂದ್ರೆ ನಾಳೆ ಏನು ಹೇಳ್ತಾರೆ ಒಳ್ಳೆ ಸಿನಿಮಾ ಮಾಡಿದಾಗ ಪಬ್ಲಿಸಿಟಿ ಕರೆಕ್ಟಾಗಿ ಮಾಡಿಲ್ಲ ಅಂತ ಈಗ ನಾನು ಇಷ್ಟೆಲ್ಲ ಪಬ್ಲಿಸಿಟಿ ಮಾಡಿ ನನ್ನ ಪ್ರಯತ್ನ ಮಾಡಿದ್ರು ಕೆಲವ್ರು ಕೇಳ್ತಾರೆ ಅಯ್ಯೋ ನೀವು ಇನ್ನೊಂದು ಚೂರು ಪಬ್ಲಿಸಿಟಿ ಮಾಡ್ಬೇಕಿತ್ತು ಅಂತ ನಾನ್ ಹೌದ್ ಕೇಳ್ತೀನಿ ನೀನ್ ಹಂಗಾರಣ ನಿಮ್ ಮೂರಾರು ತಿಂಗಳಿಂದ ಮಲಗಿದ್ದೆ ಈಗ ಎದ್ದಿದೀಯಾ ನಿಮ್ಗೆ ಗೊತ್ತಾಗಿಲ್ಲ ಯಾಕೆಂದ್ರೆ ಇನ್ನೇನ್ ನಾನು ಮಾಡ್ಲಿ ಸರ್ ಪಬ್ಲಿಸಿಟಿ ಸಿನಿಮಾ ರಿಲೀಸ್ ಆದ್ಮೇಲೆ ಎಷ್ಟೋ ಜನ ಇಲ್ಲಿ ಮೀಡಿಯಾದ ಅಯ್ಯೋ ಸಾಕು ನಿಮ್ಸ ಯಾಕೋ ಇಷ್ಟು ಕಷ್ಟ ಪಡ್ತಿದೀಯಾ ಅಂತ ಅನ್ನ ಅಂತದ್ರಲ್ಲಿ ಅದನ್ನೆಲ್ಲದರ ಜೊತೆಗೆ ಅವ್ರು ಹೇಳಿದ್ರೆ ನಾನು ಖಂಡಿತವಾಗೂ ಅಂಥದ್ದು ಇನ್ನೊಂದು ಯಾವುದೂ ಇಲ್ಲ ಯಾಕೆ ನಾನು ಪ್ರೊಡಕ್ಷನ್ ಸದ್ಯಕ್ಕೆ ಮಾಡಲ್ಲ ಅಂತಂದ್ರೆ ರಾಜಹಂಸ ಮಾಡಿದ್ವಿ ಅಲ್ಲೊಂದು ನಾಲ್ಕಾರು ಜನ ಸ್ನೇಹಿತರಿದ್ರು ಸಿನಿಮಾ ಸೋತ ನಂತರ ಅಥವಾ ನಾವು ಕಮರ್ಷಿಯಲ್ ಅಲ್ಲೂ ಕೂಡ ಒಳ್ಳೆ ಸಿನಿಮಾ ಅನ್ಸ್ಕೊಂಡೆ ಒಬ್ಬ ನಿರ್ಮಾಪಕ ಏನಾಗುತ್ತೆ ಗೊತ್ತೋ ಸುಮಾರಷ್ಟು ಜನ ಒಂದು ಹೇಗೆ ಅಂತಂದ್ರೆ ನಿಮಗೆ ಆ ಈಗ ಮಳೆ ಬಂದು ನಿಂತು ಮೇಲೆ ಹನಿ ತುಂಡಾಗೋದಕ್ಕೆ ಸ್ವಲ್ಪ ಹೊತ್ತಿಗೆ ಆಗುತ್ತೆ ಅಂತ ಇದು ಹಾಗಲ್ಲ ವರ್ಷಗಟ್ಟಲೆ ಬೇಕು ಈ ಕೆಲವು ಸೋಲು ಅನ್ನೋದು ಹೇಗೆ ಗೊತ್ತಾ ನಿಮಗೆ ಸೂತ್ಕದ ಮನೆ ಇದ್ದಾಗೆ ಈಗ ಯಾರು ಮನೇಲಿ ಒಂದು ಅಚಾನಕ್ ಆಗ ಯಾರು ತೀರೋದ್ರೆ ಒಂದು ಹತ್ತು ದಿವಸ ಅದ್ರ ನೋವು ಗೊತ್ತಾಗಲ್ಲ ಒಂದು ಹನ್ನೊಂದು ದಿವಸ ತಿಥಿ ಮುಗಿಯೋದಂಗೆ ನೆಂಟರು ದಿಷ್ಟು ಅವರು ಇವರು ಇರ್ತಾರೆ ಬಟ್ ದಿನ ಕಳೆದಂಗೆ ತಿಂಗಳು ಕಳೆದಂಗೆ ಒಬ್ಬೊಬ್ಬರೇ ಸಾಲ್ಗಾರರು ಇನ್ನೊಂದು ಏನೇನೋ ಕಮಿಟ್ಮೆಂಟ್ಗಳು ಕನ್ಸುಗಳು ಬಂದು ಬಂದು ಕಿರ್ದಕ್ಕೆ ಶುರು ಮಾಡ್ತವೆ ಏನ್ ಮಾಡ್ತಿದ್ಯಾ ನೀನೀಗ ಅಂತ ಅವಾಗ ನೋವು ಜಾಸ್ತಿ ಆಗುತ್ತೆ ಅದೇ ತರ ಈ ಸಿನಿಮಾ ರಂಗ ಅನ್ನೋದಿದೆಯಲ್ಲ ಅದು ಒಂದೊಂದ್ಸಾರಿ ತುಂಬಾ ನೋವು ಮಾಡ್ಬಿಡುತ್ತೆ ಅಂದ್ರೆ ಈ ಪ್ರೊಡಕ್ಷನ್ನೇ ನಾವು ಮಾಡ್ತಾ ಕೂತ್ ಬಿಟ್ವಿ ಅಂತಂದ್ರೆ ನೀವು ಬೇರೆ ನಿಜವಾದ ನನ್ನ ಕಾನ್ಸಂಟ್ರೇಷನ್ ಏನು ನಾನು ಪ್ರೊಡಕ್ಷನ್ ಮಾಡಿದ್ವಿ ಹೌದು ಗೆದ್ದಿರೋ ಸಂಭ್ರಮದಲ್ಲಿ ಇರ್ಬೇಕಷ್ಟೆ ನೀನು ಕಷ್ಟ ಹೇಳ್ಕೋಕೆ ಇನ್ನೊಂದು ಎದ್ಕೆ ಕರ್ಕೊಂಬಂದ್ ಮಾಡುದಿಲ್ಲ ನಾನು ಬೇರೆ ಒಪ್ಪೋದಿಲ್ಲ ಇದನ್ನ ಹೇಳಿದ್ನೇ ಹೇಳ್ಬೇಡ ನೀನ್ ನನ್ಗೆ ಅಂತ ಬೇಜಾರಾಗೋಯ್ತದೆ ನಿಮ್ಗೆ ನಾನು ಹೇಳ್ತೀನಿ ಕೇಳಿ ಇದು ನಿನ್ಗೆ ನಾನ್ ನಿನ್ಗೆ ನಿನ್ಗೆ ಮೂರು ನೋವು ಒಂಬತ್ತು ಓಮ್ ಕೆಳೆ ಓ ನಿನ್ಗಿಂತ ಹೆಚ್ಚು ನೋವು ತಿಂದಿರೋ ಇಲ್ಲ ಅಂದ್ರೆ ಅಲ್ಲಿ ನಾವು ಸುಮ್ಮನಿರೋ ಏ ಗುಡು ಆಯ್ತು ಈ ಕತೆ ಓದ್ನೆ ಹೇಳ್ಬಿಡು ನೀನು ಅಷ್ಟೇ ಸಾಕು ಆಗ್ಲಿ ಸರ್ ಖಂಡಿತವಾಗೂ ಒಂದೆಲ್ಲ ಒಂದು ಪ್ರಯತ್ನಗಳು ಮಾಡ್ತೀವಿ ಹೇಳಿದೆ ನಾನು ಎಲ್ಲರ ಯಾವ ತರ ಇತ್ತು ಅನ್ನೋದು ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ಲ ಸಹಕಾರಕ್ಕೂ ಎಲ್ರಿಗೂ ಧನ್ಯವಾದಗಳು ಈಗ ಸಿನಿಮಾ ತಂಡಕ್ಕೆ ಮತ್ತೆ ತಂತ್ರಜ್ಞರಿಗೆ